ಅಯ್ಯೋ ದೇವ್ರೇ, ಇವತ್ತು ಎದ್ದಿದ್ದೋಸಿ ಲೇಟ್ ಆಗೋಯ್ತು. ಏನಾಡಿ ಕೆಲಸ ಅದಪ್ಪ, ಒಂದು ಕೆಲಸನೂ ಆಗಿಲ್ಲ ಇನ್ನು ಇವತ್ತು. ದೇವ್ರೇ, ಇನ್ನು ಪಾತ್ರೆ ಬೆಳಗಿಲ್ಲ, ಬಟ್ಟೆ ಸೆಂಡಿಲ್ಲ. ಲಕ್ಷ್ಮ, ಬಟ್ಟೆಗಳು ತತ್ತಾರವ್ವ, ಒಗಿಮ. ಲಕ್ಷ್ಮ, ತತ್ತ ಇಲ್ಲಿ ಉಜ್ಜಿ ಕೊಟ್ಟೇನು, ನೀನು ಒಗಿವಂತೆ. ಏ ಬ್ಯಾಡ್ಕೊಂಡು ಹೇಳತ್ತೆ, ನಾನೇ ಒಗಿತೀವ್ನಿ, ನೀ ಸುಮ್ ಕೂತ್ಕಾತಕ್ಕೆ. ನೀನೇನು ಉಜ್ಕೊಡೋದು ಬೇಡ, ನಾನು ಒಗಿತೀನಿ ಕಣ್ಬಿಡು. ಏನ್ ಲಕ್ಷ್ಮಕ್ಕಯ್ಯ, ಒಲ್ ಕಡೆ ಹೋಗ್ಲಿಲ್ವ ಇವತ್ತು? ಕೆಲ್ಸ ಇರ್ಲಿಲ್ವೇ? ಬಟ್ಟೆ ಒಗಿತಿದ್ದಿ? ಹೂ ಕಣ್ಸಂತಕ್ಕ, ಇವತ್ತೇವು ಕೂಲಿ ಇರ್ಲಿಲ್ಲ. ಹ್ಮ್ ಯಾವ್ದು ಕೂಲಿ ಸಿಕ್ತಿಲ್ಲ ಇವಾಗ, ಮಳೆಗಾಲ ಅಲ್ವೇ. ಹ್ಮ್ ಕೆಲ್ಸ ಇಲ್ಲ ಎಲ್ಲುವ. ಹ್ಮ್ ಅದಕ್ಕೆ ಯಾವ ಹಸಿ ಬಿಸಿಲು ಬಂದಂಗಿತ್ತಲ್ಲ, ಅದಕ್ಕೆ ನಮ್ಮ ಅತ್ತೆ ಹಂಗಂತೂ ಬಿಸಿಲು ಬಂದಂಗ ಅದೇ ಕಣವ ಬಟ್ಟೆ ಒಗ್ಬಿಡು ಅಂತ ಅದಕ್ಕೆ ತಂದು ಹಾಕಿವ್ನಿ. ಹ್ಮ್ ಕೆಲ್ಸ ಇಲ್ದಾಗ ಮಾಡ್ಕೋಬೇಕು ಮನೆ ಕೆಲ್ಸನ. ಹ್ಮ್ ಇನ್ನು ಹಬ್ಬ ಬೇರೆ ಬಂತಲ್ಲ, ಅದಕ್ಕೆ. ಯಾಕೆ ಸಂತ ತಡವಾಗಿ ಎದ್ದೇನವ? ಈಗ ಎತ್ಕೊಬತ್ತಿದ್ದಿ ಮಗಿನ ಬಟ್ಟೆಗಳನ್ನೆಲ್ಲ? ಪಾತ್ರೆ ನೋಡಿದ್ರೆ ಒಂದ್ ರಾಶಿ ಹಾಕಿದ್ಯಾ? ಹೂ ಕಣ್ಗುಂಡವ, ಹ್ಞೂ ಸಿ ತಡವಾಗಿ ಎದ್ದೆ. ರಾತ್ರಿ ಎಲ್ಲ ಮಗ ಯಾಕೆ ಅಳ್ತಿತ್ತ, ನಾನು ಎತ್ಕೊ ಕೂತ್ಕೊಂಡಿದ್ದೆ. ನಾನು ಸಿ ಅವಳ ರವ ವಸಿ ಸುಧಾರಿಸ್ತಿದ್ದ ಮಗಿನ. ಹ್ಮ್ ಅದಕ್ಕೆ ಎದೊಳಕ್ಕಾಗ್ಲಿಲ್ಲ. ಹ್ಮ್ ತಡವಾಗೋಯ್ತು ಇವತ್ತು ಎದ್ದಿದ್ದು. ನೋಡಿದ್ರೆ ಏನ್ ಕೆಲ್ಸನೂ ಆಗಿಲ್ಲ ಕಣವ. ಹ್ಮ್ ಇವಾಗ ಮಾಡ್ಬೇಕು ಎಲ್ಲನೂ. ತಡಿಗುಂಡವ, ಪಾತ್ರೆ ಬಳ್ಕೊಂಡೆ ಮಾತಾಡ್ತೀನಿ, ಇಲ್ಲ ಅಂದ್ರೆ ಕೆಲ್ಸ ಎಲ್ಲ ಹಂಗೆ ಇರ್ತದೆ. ಹ್ಮ್ ಕೆಲ್ಸ ಸಾಗಲ್ತು ಕಣ. ಹ್ಞೂ ಕಣಿ ಹೋಯ್ ತಾಯಿ, ತತ್ತಾಯಿ ಉಜ್ಕೊಟ್ಟೆನು ಪಾತ್ರೆಯ. ಹ್ಮ್ ಒಬ್ಳೆ ತೊಳಿತಿದ್ದಿ ತತ್ತ, ಉಜ್ಕೊಟ್ಟೆನು ತೊಳ್ಕೊಳ್ಳಿವಂತೆ. ಇನ್ನು ಬಟ್ಟೆ ಬೇರೆ ಒಸಿ ಇದಾವೆ, ಗಂಟು ಸರಿಯಾಗಿ ಮಡಗಿದ್ದಿ. ಏ ಬ್ಯಾಡ್ ಕಣ್ಗುಂಡವ, ಎಷ್ಟವೆ? ಏ ಒಂದ್ ನಿಮಿಷಕ್ಕೆ ತೊಳ್ದಾಕ್ತೀನಿ ತಕ ನಾನೇನು. ಹ್ಮ್ ಬಟ್ಟೆಗಳು ಏನು ಪಾಪನವಲ್ವೇ ಉಚ್ಚವು. ಹ್ಮ್ ಅವೆಷ್ಟಾತು? ಹ್ಮ್ ಒಗ್ದಾಕ್ತೀನಿ ತಕೋ. ಹ್ಮ್ ಸುಸ್ಮುನವುವೇ ಬಾಣಂತಿ ಬಟ್ಟೆಗಳು. ಹ್ಮ್ ಅವ ಇವು ಮಗಿನವೇನೆ. ಹ್ಮ್ ನಮ್ಮವು ಇನ್ನೂ ಹಾಕಿಲ್ಲ, ನಮ್ಮವು ನಾಳೆ ಒಕ್ಕತ್ತೀನಿ. ಬಿಸಿಲಿರ್ತಲ್ಲ, ಅದಕ್ಕೆ ನಾನು ಬಟ್ಟೆಗಳೆಲ್ಲ ತಂದು ಹ್ಮ್ ಒಗ್ದಾಕ್ಬಿಟ್ಟು ಹ್ಮ್ ಮಗಿಗೆ ಸ್ನಾನ ಮಾಡಿಸ್ಬೇಕು. ನೀರು ಕಾಯ್ಸಕ್ಕೆ ಇಕ್ಕಿದ್ದೀನಿ. ಹ್ಮ್ ಒಲೆಗೆ ಅಂಡೆ ಗುರಿ ಹಾಕಿವ್ನಿ, ಬಂದು ಸ್ನಾನ ಮಾಡಿಸ್ಕೊಡು ಮಗಿಗೆ ಆಯ್ತೆ. ಹ್ಞೂ ಉಯ್ಕೊಟ್ಟೆ ತಾಕೋ. ಹ್ಞೂ ನೀರು ಕಾದವ, ಇನ್ನೊಸಿ ಬಿಸಿಲು ಬರ್ಲಿ ತಡಿಯಮ್ಮಿ, ಮಗಿಗೆ ಚಳಿ ಆಯ್ತದೆ, ಇನ್ನೊಸಿ ಬಿಸಿಲು ಬರ್ಲಿ. ಹ್ಞೂ ಹತ್ತು ಗಂಟೆ ಹಂಗೆ ಉಯ್ಯು ಮಗನ್ ತಾಕೋ. ಹ್ಞೂ ಮತ್ತೀಗ ಏನ್ ಮಾಡ್ತದೆ ಮಗ, ಮಲ್ಕೊಂಡವ್ರಾ? ಹ್ಞೂ ಕಣ್ಗುಂಡವ, ಮನಿಕೊಂಡವ್ರೆ ಪಾಪ. ಹ್ಞೂ ಸುಷ್ಮಾವನು ಪಾಪ ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ, ಈಗ ಹೊಸಿ ನಿದ್ದೆ ಮಾಡ್ತಾವಳು. ಅದಕ್ಕೆ ನಾನು ಎಬ್ಬಿಸಕ್ ಹೋಗಿಲ್ಲ, ಇನ್ನು ಕಾಪಿನೂ ಕೊಟ್ಟಿಲ್ಲ ಅವಳಿಗೆ. ಮ ಮಲ್ಕೊಳ್ಳಿ, ಮಗ ಮಲ್ಕೊಂಡಾಗೆ ಅವಳು ಮಲ್ಕೋಬೇಕು ಅಂದ್ಬಿಟ್ಟು ನಾನು ಕಾಪಿನೂ ಮಾಡ್ಕೊಟ್ಟು ಎಬ್ಸಿಲ್ಲ ಕಾಪಿಗುವ. ಮನಿಕೊಳ್ಳಿ ಫಸ್ಟು ಅಂದ್ಬಿಟ್ಟು ಅಷ್ಟೊತ್ತಿಗೆಲ್ಲ ಇವೆಲ್ಲ ಪಾತ್ರೆ ಎಲ್ಲ ತೊಳ್ಕೊಂಡು ಬಟ್ಟೆ ಎಲ್ಲ ಒಗ್ದಾಕ್ಬಿಟ್ಟು ಹೋಗುಮ, ಆಮೇಲೆ ಕಾಪಿ ಕಾಯಿಸ್ಕೊಟ್ಬಿಟ್ಟು ಆಮೇಲೆ ಅವ ಮಗಂಗೆ ಸ್ನಾನ ಮಾಡಿಸುಮ ಅಂದ್ಬಿಟ್ಟು ನೀನು ಅಷ್ಟೊತ್ತಿಗೆ ಬರ್ತೀಯಲ್ಲ ಅಂದ್ಬಿಟ್ಟು ಬೇಗ ಬೇಗನೆ ಬಂದೆ ನಾನು. ಹ್ಞೂ ನಿಂದಾಯ್ತೆ ಕಾಪಿ ಲಕ್ಷ್ಮಕ್ಕಯ್ಯ? ಆಯ್ತಾ ಕಾಪಿ? ಆಗೋಳೆ ಶಾಂತ. ಮಗ ಎದ್ದಂಗ ಅವನೇ. ತಡಿ ಪಾಪ, ಅವರವ್ವ ಮಲ್ಕೊಂಡವಳೇನೋ, ಎತ್ಕೊ ಬರ್ತೀನಿ. ಹ್ಞೂ ಎಳೆ ಬಿಸಿಲು ಚೆನ್ನಾಗದೆ, ಬಿಸಿಲು ಮೈಗಡ್ಡುವ. ಹ್ಞೂ ಹೊಸಿ ಎಣ್ಣೆ ತಿಕ್ಕಿ ಹಂಗು ನೀರು ಅಂಡೆ ಗುರಿ ಹಾಕಿದ್ಯಲ್ಲ, ಬಿಸಿಲು ಬತ್ತಾದೆ ಮಗಿನ, ಎಣ್ಣೆ ಎಲ್ಲ ಹಚ್ಚಿಕೊಳ್ಳುವ ತಡಿ, ಕರ್ಕ ಬರ್ತೀನಿ ತಡಿ. ಹ್ಞೂ ಸರ್ಕಂಡ್ ಗುಂಡವ ಹೋಗು, ಹೊಸಿ ಎತ್ಕಬ ಮಗಿನ, ಅವಳು ಮಲ್ಕೊಳ್ಳಿ ಇನ್ನೊಂದ್ ಸ್ವಲ್ಪ ಹೊತ್ತು ಮನಿಕಳ್ಳಿ. ಏ ಚಿನ್ನಿ, ಯಾಕೆಲ್ಲ ಎದ್ದಿರೋದು ನೀನು? ಆ ನೀನ್ ರಾತ್ರಿ ಎಲ್ಲ ಹೂಂಗ್ ನಿದ್ದೆ ಕೊಟ್ಟಿಲ್ಲಂತೆ, ಯಾಕಲ್ಲ ನೀನು? ಆ ನಿಂಗಿವಾಗ ಎಣ್ಣೆ ಹಚ್ಚುನಾ? ಸಳಿ ಕಣಪ್ಪ, ಎಣ್ಣೆ ಹಚ್ಚಿ ನಿಂಗೆ ಬಿಸಿ ಬಿಸಿ ಸ್ನಾನ ಮಾಡ್ಸೋಣ ನಿಂಗೆ. ಕಳ್ಳ, ಬಿಸಿಲು ಬತ್ತಾದೆ ನೋಡಲ್ಲಿ, ಬಿಸಿಲು ಮಗಿಗೆ ಬಿಸಿಲು ಕಾಯಿಸ್ಬೇಕಂಡ್ರೆ. ಆ ಚಿನ್ನಿ ಪಾಪ. ಯಾಕೆ ಸಂತಕಯ್ಯ ಮಗ ಯಾಕೆ ರಾತ್ರಿ ಎಲ್ಲ ಮಲಗಲಿಲ್ಲ? ಪಾಪ ಒಟ್ಟಿಗಿಟ್ಟ ನೋವ್ತಿತ್ತೋ ಏನಾರು? ಏನು ಅವರವ್ವ ಏನಾರು ತಿನ್ಗಿಂದ್ಲ ಹೆಂಗೆ? ಏನ್ ಕೊಟ್ಟಿದ್ದೆ ಊಟಕ್ಕೆ? ಹೂ ಕಣ್ಲಕ್ಷ್ಮಕ್ಕಯ್ಯ, ಹೊಸಿ ಕೋಳಿ ಸಾರು ಮಾಡಿದ್ದೆ ನಾನು, ನಾಟಿ ಕೋಳಿ ತಂದಿತ್ತು ನಮ್ಮ ಮನೆಯಪ್ಪ. ಕೋಳಿ ಸಾರು ಮಾಡಿದ್ನ. ಗುಂಡವಂತಲ್ಲ ಮಗಿಗೆ ಕತ್ನಿ ಸಿಕ್ಕಣಮ್ಮೈ ಕೊಡಬೇಕು ಅಂತ ಒಂದೆರಡು ಪೀಸ್ ಹಾಕಿ ಕೊಟ್ಟೆ. ಪಾಪ ಒಟ್ಗಿಟ್ ನೋವು ಬಂತೋ ಏನೋ, ಮಗ ರಾತ್ರಿ ಎಲ್ಲ ಮನೆ ಕಳ್ಳಿಲ್ಲ. ಮೂವರ್ಗೂ ನಿದ್ದಿಲ್ಲ ಇವತ್ತು ನಿನ್ನೆ. ಹ್ಮ್ ಏ ಗುಂಡ ಸುಮ್ಕಿರ್ಲ, ಇದನ್ನು ಎಳೆ ಮಗ ಕಂಡ್ಲ, ನಿನ್ ಕೈ ಕೊಡಕ್ಕಾಗತ್ತ? ಆ ದೂರದಿಂದನೇ ನೋಡ್ಬೇಕಣಪ್ಪ. ಆ ಎದ್ ಬಂದ ಹೋಗಿ, ಎದ್ ಮಕ ತೊಳಿಯೋಗ ಹೋಗಿ. ಆ ಮಕ ತಿಕ ತೊಳ್ಕೊ ಬರೋಗ್ಲ. ಆ ಮಗಿನ್ ತಕ ಹಂಗೆ ಬರ್ಬೇಡ. ಏ ಅಜ್ಜಿ, ಪಾಪುನೇ ಕಾಸಿ ಕರ್ಕೊ ಬಂದಿದ್ದಿ? ಅಜ್ಜಿ ಕೊಡಜ್ಜಿ, ನಾನು ಎತ್ಕತೀನಿ, ನಾನ್ ತೊಡೆ ಮೇಲೆ ಹಾಕಜ್ಜಿ. ಏಯ್ ಹೋಗ್ರಲ್ಲ ಸುಮ್ಕೆ. ಆ ಎದ್ ಮಕ ತೊಳಿದಿರ ಬಂದವ್ರೆ. ಆ ಪಾಪನ ಹಾಕ್ಬೇಕಂತೆ ಪಾಪನ. ಆ ಇನ್ನೊಸಿ ದೊಡ್ಡವನಾಗ್ಬೇಕು ಕಣಪ್ಪ ಅವನು. ಹ್ಮ್ ಇನ್ನೊಸಿ ದೊಡ್ಡವನಾಗ್ಬೇಕು, ಇವಾಗ ಕೈ ಸಿಗಲ್ತು ಮಗ. ಹ್ಮ್ ಹೋಗ್ರಪ್ಪ, ಏನಾದ್ರು ಅದ್ಗಿದ್ದತ್ತು. ಹ್ಮ್ ಅದಕ್ಕೆ ನೀವು ಹೋಗಿ ಮಕ ಎಲ್ಲ ತೊಳ್ಕೊ ಬರೋಗ್ರಿ, ಸ್ಕೂಲ್ಗೆ ಗೊತ್ತಾಗಲ್ತೆ. ಹಾ ನಿಮ್ಮ ಅವ್ವ ಅಷ್ಟೊತ್ತಿಗೆ ಬರ್ತಾಳೆ, ಹ್ಮ್ ನಾಷ್ಟ ಮಾಡ್ಕೊಡ್ತಾಳ್ ಕಣ್, ಹೋಗ್ರಿ. ಹ್ಮ್ ಮಕ ತೊಳ್ಕೊ ಬರೋಗ್ರಿ. ಅಜ್ಜಿ ಒಂದೇ ಒಂದ್ಸಲ ಎತ್ಕತೀನಿ ಕೊಡಜ್ಜಿ. ಏಯ್ ಗುಂಡ ಮಂಜ ಹೋಗ್ರಲ್ಲ, ಮಕ ತೊಳಿ ಹೋಗ್ರಲ್ಲ, ಅದಿನ್ನೂ ಎಳೆ ಮಗ ಕಂಡ್ರಲ್ಲ. ಹಾ ಏನಾದ್ರು ಮಾಡ್ಗಿಡೀರ ಹೋಗ್ರಿ. ಹಾ ಸುಮ್ಕೆ ಹೊಸಿ ದೊಡ್ಡವನಾಗ್ಲಿ ಎತ್ಕೊಳ್ಳಿವ್ರಂತೆ. ಅವನು ಎಲ್ಲೋದನು, ಇಲ್ಲೇ ಇರ್ತಂತಾನಿ. ಹ್ಮ್ ಹೋಗ್ರಿ. ಹಾ ಇವಾಗ ಹೋಗಿ ಸ್ಕೂಲ್ ಗೊತ್ತಾಯ್ತದೆ ಹೋಗ್ರಪ್ಪ. ಹಾ ನೀರು ಈ ಕಡೆಗಿಂತ ಉಯ್ಕೊಳ್ರಿ, ಇಲ್ಲ ಅಂದ್ರೆ ಹೋಗಿ ಮಕ ತೊಳಿ ಹೋಗ್ರಲ್ಲ. ಹ್ಮ್ ಬಂದೇನು ರೊಟ್ಟಿ ತಟ್ಕೊಡ್ತೀನಿ, ಹಾಕೊಂಡು ಹೋಗಿವ್ರಂತೆ ಸ್ಕೂಲ್ಗೆ. ಏನೋ ರೊಟ್ಟಿನ? ಹೋಗವ, ದಿನ ರೊಟ್ಟಿ ತಟ್ಕೊಟ್ರೆ ನಾನ್ ತಿನ್ನಕ್ಕಿಲ್ಲ ಅಲ್ಲಿ. ಆ ನಂಗ್ ರೊಟ್ಟಿ ಬೇಡ ಕಣವ, ಪೂರಿ ಮಾಡ್ಕೊಡು. ಓ ನೋಡ್ದ ಇವನ್ಗೆ ಪೂರಿ ಅಂತೆ ಪೂರಿಯ. ಏ ಹೋಗ್ರಲ್ಲ ಸುಮ್ಕೆ. ಹಾ ಕೆಲ್ಸಗಳು ಇಲ್ದಿದ್ದ ಅಂತ ನಾನು ಇಲ್ಲಿ ಸಾಯ್ತೀನಿ, ಕೂಲಿ ಕೆಲ್ಸ ಯಾವ ಸಿಕ್ತಿಲ್ಲ ಅಂತ. ಹಾ ಇವನು ಪೂರಿ ಬೇಕಂತೆ ಪೂರಿಯ. ಹಾ ಸುಮ್ಕೆ ಆಮೆ ನೋಡೋಗ್ ಹೋಗಿ. ಹಾ ಮೂರತ್ತು ಒಟ್ಟಿಗಿಟ್ಟಾಕ್ತಿದ್ದೀವಲ್ಲ ನಿಮ್ಗೆ, ಅದಕ್ಕೆ ಹಾ ಕೊಬ್ಬು ಜಾಸ್ತಿ ಆಗದೆ. ಪೂರಿ ಬೇಕಂತೆ ಪೂರಿ. ಹೋಗಿ ನಿಮ್ಮ ಅಪ್ಪನೇ ಅಪ್ಸ್ ಕೇಳೋಗಲ್ಲ. ಹಾ ತಂದಾಕು ಅನು ಮಾಡಿಕಕ್ ನನ್ಗೆ ಅವನು. ಹಾ ಮಗ ಲಕ್ಷ್ಮ, ಯಾಕವ ಹಂಗೆಲ್ಲ ಮಾತಾಡಿ? ಏ ಇನ್ನೇನತ್ತವ, ಇಲ್ಲಿ ನೋಡ್ಬಾ, ಇಲ್ಲಿ ಇವ್ನ ಮಂಜುನ ಆ, ಆ, ಪೂರಿ ಬೇಕಂತೆ, ರೊಟ್ಟಿ ಬ್ಯಾಡ್ವಂತೆ. ಇಲ್ಲಿ ನಾನೇನು ಯಾಕೆ ಕೆಲ್ಸ ಇಲ್ಲ ಅಂತ ಕೂತಿದ್ದೀನಿ ಮನೆಗೆ, ಇವ್ನು ನೋಡ್ರಿ ಪೂರಿ ಕೇಳ್ಕೊ ಬಂದವ್ ನೋಡಿ ಇಲ್ಲಿ. ಏ ಬುಡ್ ಲಕ್ಷ್ಮಕ್ಕಯ್ಯ, ಮಕ್ಳಿಗೆ ಯಾಕೆ ಅದಕ್ಕೆ ಬೈತಿ? ಏ ಪಾಪಚಿ, ಮಕ್ಳಿಗೆ ತಿನ್ನೋ ಆಸೆ ಅಲ್ವೇ? ಅದಕ್ಕೆ ಪಾಪ ಸ್ಕೂಲ್ಗೆ ಹೋಯ್ತವೆ, ಅಲ್ಲಿ ಯಾವ್ದಾದ್ರು ಮಕ್ಳು ತಂದಿರ್ತಾವೋ ಏನೋ, ಅದಕ್ಕೆ ನೋಡ್ ಆಸೆ ಪಟ್ಟವೆ, ಅದಕ್ಕೆ ಅವನಂತೆ. ಪಾಪಚಿ, ನೀನು ಯಾಕೆ ಅದಕ್ಕೆಲ್ಲ ಹಂಗೆ ಬೈಕೋತಿ? ಅಯ್ಯೋ ನಿಂಗೆ ಏನ್ ಗೊತ್ತು ಸಂತಕಯ್ಯ ನಮ್ಮ ಮನೆ ಪರಿಸ್ಥಿತಿ ಇವಾಗ. ಕೂಲಿ ಕೆಲಸ ಇದ್ರೆ ಹೆಂಗೋ ಆಯ್ತತೆ ಜೀವನ. ಈಗ ಅವ್ರಿಗೂ ಕೆಲಸ ಇಲ್ಲ, ನನಗೂ ಕೆಲಸ ಇಲ್ವೇ, ಏನ್ ಮಾಡೋದು ಹೇಳು, ಇರೋದನ್ನ ತಿನ್ಬೇಕು ತಾನೇ ನಾವು. ಹ್ಮ್ ಏ ಲಕ್ಷ್ಮಕ್ಕಯ್ಯ, ಕಾಸು ಇಲ್ದೇ ಇದ್ರೆ ನಾನು ಕೇಳಿದ್ರೆ ನಾನು ಕೊಡ್ತಿರ್ಲಿಲ್ವೇ? ಏನಾದ್ರು ಬೇಕಾದ್ರೆ ಈಸ್ಕೊ ಮನೆಯಾಗೆ, ಎಣ್ಣೆ ಬೇಳೆ ಎಂತಾದ್ರು ಬೇಕಾದ್ರೆ ಈಸ್ಕೊ. ಅದ್ಯಾಕೆ ನೀನು ನನ್ನ ಬೇರೆಯವಳ ಥರ ನೋಡ್ತೀಯ? ಗುಂಡವಂಗ ಹಂಗುನ ಅವತ್ತು ಹೇಳ್ ಕಳ್ಸೀವ್ನಿ, ಇದು ಹುಳಿಕಾಳೆಲ್ಲ ಬೆಳೆದಿದ್ವಿ, ಅದು ಹಂಗೆ ಅದೇ ಕಣವ, ಎಷ್ಟೊಂದದೆ. ನಮ್ಮ ಅಳಿಯಂದ್ರಿಗೂ ಕಟ್ ಕಳಿಸ್ತೇವೆ ಒಂದು ಮೂಟೆಯ ಹಾಕಿ. ಈಸ್ಕೊ ಲಕ್ಷ್ಮಕ್ಕ ಹಿಂಗೆ ಹೇಳು ಅಂತ ಹೇಳಿದೀನಿ. ಗುಂಡವ ಹ್ಞೂ ಕಣವ ಹೇಳ್ತೀನಿ ಅಂತೂ ಈಸ್ಕೊಂಡು ಹೋಗಿಲ್ಲ, ಏನಿಲ್ಲ, ಈಸ್ಕೊಳ್ಳೋದಲ್ವೇ? ನೀವ್ ಯಾಕಪ್ಪ ಹಿಂಗ ಆಡ್ತೀರಾ? ನಾವೇನ್ ಬೇರೆಯವ್ರೇನವ ಲಕ್ಷ್ಮಕ್ಕ? ಅಯ್ಯೋ ಬ್ಯಾಡ್ ಕಣ್ಸ ಅಂತಕ್ಕ, ಏಟು ಅಂತ ಈಸ್ಕೊಳ್ಳೋದು ಹೇಳು. ಯಾವಾಗೂ ಈಸ್ಕೊತೀವಿ ಹೊರ್ತು ಒಂದ್ ದಿವಸನಾದ್ರೂ ಕೊಟ್ಟೇವ ನಿನ್ಗೆ ವಾಪಸ್ ತಿರುಗಿ ಕೊಡಕ್ಕೆ ನಮ್ಮ ಹತ್ರ ಆಗ್ಬೇಕಲ್ಲ. ಸುಮ್ಮನೆ ಏಟು ಅಂತ ಈಸ್ಕೊಳ್ಳೋದು ನಮ್ಮ ಮನೆಯಪ್ಪ ಬೈತು. ಹ್ಞೂ ಇರೋದನ್ನ ಮಾಡ್ಕೊಂತಿನ್ನಮ್ಮ, ಏನಕ್ಕೆ ಹಂಗೆ ಯಾವಾಗೂ ಹೋಯ್ತೀಯಾ ಶಾಂತಕ್ಕನ ಮನೆಗೆ, ಈಸ್ಕೊಬೇಡ ಕಣಮ್ಮಿ ಅಂತ ಅಂತು. ಹ್ಞೂ ಏ ನೀನು ಒಳ್ಳೆ ಕಣ್ ಲಕ್ಷ್ಮಕ್ಕಯ್ಯ, ಅವಣ್ಣಯ್ಯನ ಮಾತು ಕೇಳ್ಕೊಂಡು ನೀನು ಹಂಗೆ ಆಡಿದ್ರೆ ಹೆಂಗೆ ಹೇಳು? ನಾವೇನು ಬೇರೆ ಬೇರೆಯವ್ರೇ ಅಲ್ಲ? ನಮ್ಮ ಮನೆ ಕಷ್ಟ ಅಂದರೆ ನೀವು ನೋಡ್ತೀರಾ, ನಿಮ್ಮ ಮನೆ ಕಷ್ಟ ಅಂದರೆ ನಾವು ನೋಡಬಾರ್ದೆ ಹೇಳು? ನೀನು ಒಳ್ಳೆ, ನೀನು ನಿನ್ ಗಂಡನ ಮಾತು ಕೇಳ್ಬೇಡ ಕಣವ. ಹ್ಞೂ ಬಾ, ನಾ ನಿಮ್ಮ ಅಕ್ಕ ಇದ್ದಂಗಲ್ವೇ? ಹ್ಞೂ ಅಕ್ಕನ ಮನೆಯಾಗ ಈಸ್ಕೊಳಕ್ಕೆ ಅದು ಯಾಕೆ ನೀನು ಈ ಥರ ಮುಜುಗರ ಮಾಡ್ಕೊಂಡು? ನಾವು ಯಾವಾಗವ ನಿಮ್ಗೆ ಕೇಳಿದೀವಿ ವಾಪಸ್ ಕೊಡ್ರಿ ಅಂತ ಯಾವಾಗಾರ ಕೇಳಿದೀವ ಇವಳು? ಸುಮ್ಕೆ ಬಂದು ಈಸ್ಕೊ, ಏನ್ ಬೇಕೋ ಕೇಳ್ಕೊಂಡು. ಕಾಸಿಲ್ದಿರ್ ಕೇಳು, ಕೊಡ್ತೇನೆ. ಹ್ಞೂ ಹ್ಞೂ ಸರಿ ಕಣ್ಸ ಅಂತಕ್ಕ, ಆಯಿತು ಬಿಡು, ಕೇಳ್ತೀನಿ ಇನ್ನೇನು. ನೀನು ಈಟೊಂದೆಲ್ಲ ಹೇಳದ್ಮೇಲೆ ನನಗೂ ಇನ್ಯಾರವ್ರೆ ನಿಮ್ಮ ಬಿಟ್ರೆ ಹೇಳು. ಮತ್ತೀಗ ಗೌಡ್ರ ಹತ್ರ ಕೇಳು, ನಿಮ್ಮ ಹೊಲ್ದಲ್ಲಿ ಏನಾರು ಕೆಲ್ಸ ಇದ್ರೆ ಹೇಳಮ್ಮ. ನಮ್ಮ ಗಂಡಂಗೋಸಿ ನನಗೂ ಯಾಕೋ ಎಲ್ಲೂ ಕೆಲಸ ಇಲ್ಲ, ಕೂಲಿ ಕೆಲಸ ಎಲ್ಲ ಕಡೆ ನಿಲ್ಸ್ಬಿಟ್ಟವ್ರೆ, ಹ್ಞೂ ಮಳೆಗಾಲ ಅಲ್ವೇ. ಹ್ಞೂ ಹೇಳ್ತೀನಿ ಬಿಡು, ನಮ್ಮ ಮನೆ ಅಪ್ಪಂಗೆ ಹೇಳ್ತೀನಿ, ಯಾವ್ದಾದ್ರು ಇದ್ರೆ ಹೇಳ್ತದೆ. ಹ್ಞೂ ಏನಾದ್ರು ಕೆಲ್ಸಕ್ಕೆ ಬೇಕಾದ್ರೆ ಕರ್ಕೊಂಡು ಹೋಯ್ತದೆ, ಅದಕ್ಕೇನಂತೆ. ಸರಿ, ಅಷ್ಟು ಮಾಡಿ ಪುಣ್ಯ ಕಟ್ಕೊಳವ ತಾಯಿ. ಮತ್ತೆ ಹಬ್ಬ ಜೋರ ಸಂತಕಯ್ಯ, ಬೀಗ್ರಂಗ್ ಕರ್ದಿದ್ದಿ? ಇಲ್ಲ ಕಣವ, ಇನ್ನು ಯಾರನ್ನೂ ಕರ್ದಿಲ್ಲ, ಕರಿಬೇಕು. ಹ್ಮ್ ಭೀಮ್ನಮಸೆಗೆ ಕರ್ಸುಮ ಅಂತಿದ್ದೀವಿ. ಸುಸ್ಮಂಗೆ ಮೊದಲನೇ ವರ್ಷದಲ್ವೇ, ಅದಕ್ಕೆ ಯಾ ಕರ್ಸುಮ ಅಂತಿದ್ದೀವಿ. ಫೋನ್ ಮಾಡಿಲ್ಲ, ಇವಾಗ ಹೋಗಿ ಫೋನ್ ಮಾಡಬೇಕು. ಹ್ಞೂ ಇವಾಗಿನ್ನ ಎದ್ದಿರ್ತಾರೆ, ಅದಕ್ಕೆ ಹೊಸಿ ಸ್ವಲ್ಪ ಹೊತ್ತು ಬಿಟ್ಕೊಂಡು ಮಾಡ್ತೀನಿ. ಹ್ಞೂ ನಮ್ಮ ಮನೆಯಪ್ಪನು ಎದೊಳ್ಳಿ, ಅವ್ರ ಕೈಲಿ ಮಾಡಿಸ್ತೀನಿ. ಇಲ್ಲೇ ಕರಿತೀವಿ ಎಲ್ಲಾರ್ನೂ. ಬರ್ರಿ ನೀವು ಎಲ್ಲಾರು. ಹ್ಞೂ ಹ್ಞೂ ಬತ್ತೀವಿ ಕಣ್ ಬಿಡ್ಸ ಅಂತಕ. ಗುಂಡವ ಕೇಳಿಸ್ತಾರ್ದ ನಾನು ಹೇಳ್ತಿರೋದು, ಭಾನುವಾರ ದಿನ ಎಲ್ಲಾರು ನಮ್ಮನೆಗೆ ಬರ್ರಿ. ಅಣಯಿಂಗು ಏಳು ಲಕ್ಷ್ಮಕ್ಕ, ಅಣಯಿಂಗು ಏಳು, ಹ್ಞೂ ಎಲ್ಲ ಬರ್ರಿ ಇಲ್ಲೇ ಊಟಕ್ಕೆ. ಹ್ಞೂ ಗೊತ್ತೈತೆ? ಹ್ಞೂ ಹ್ಞೂ ಕೇಳಿಸ್ತೈತೆ ಕಣ್ಸ ಅಂತ. ಹ್ಞೂ ಕೇಳಿಸ್ತಾ ಇದೆ ಕಣ್ತಾಕ. ಹ್ಞೂ ನಾನೇನು ಬರೋದು, ಯಾವಾಗ ಮೂರತ್ತು ನಿಮ್ಮ ಮನೆಯಾಗೆ ಇರ್ತೀನಪ್ಪ. ಹ್ಞೂ ಮಗ ನೋಡ್ಕೊಂಡು ಹ್ಞೂ ನನ್ನನ್ನು ಕರಿತಿದ್ಯಲ್ಲ ತಾಯಿ. ಹ್ಞೂ ಬರ್ತೀವಿ ಕಣ್ತಾಕ. ಹ್ಞೂ ಹಿಂಗೆ ಹೇಳ್ತ್ಯಾ ಮೂರತ್ತು ನಮ್ಮ ಮನೆಯಾಗೆ ಇರ್ತೀಯ ಅಂತ, ಆದ್ರೆ ಯಾವ ತರ ನಮ್ಮ ಮನೆಯಾಗ ಉಂಡಿದ್ಯಾ? ಬ್ಯಾಡ್ ಕಣವ, ಎರಡು ಮುದ್ದೆ ಉಣ್ಕ ಬಂದೆ ಎರಡು ಮುದ್ದೆ ಉಣ್ಕ ಬಂದೆ ಅಂತೀಯ ಯಾವಾಗುರುವ. ಹಾ ಕಾಪಿ ಬಿಟ್ರೆ ಏನಾದ್ರು ತಿಂದಿದ್ಯಾ ನಮ್ಮ ಮನೆಗೆ ಹೇಳು? ಹ್ಞೂ ಕಾಪಿ ಮಾತ್ರ ಇಸ್ಕ ಕುಡಿತ್ಯಾ. ಏನ್ ಲಕ್ಷ್ಮಕ್ಕ ನೀನು ಹೇಳಿದ್ಯಾ ಹ್ಞೂ ನಿಮ್ಮ ಅತ್ತೆಗೆ ಹ್ಞೂ ನಮ್ಮ ಮನೆಯಾಗ ಉಣ್ಬೇಡ ಅಂತ? ಅಯ್ಯೋ ಇಲ್ಲ ಕಣ್ಸ ಅಂತಕ, ನಾನಾಕೆ ಹೇಳಿ ಹೇಳು? ಏ ನೀನೊಳ್ಳೆ ಮತ್ ಯಾವ ಗುಂಡ ಕರೆದ್ರು ಅಷ್ಟೇ. ಓ ಲಕ್ಷ್ಮಿ ತವ ಉಪ್ಸಾರು ಮಾಡಿಸ್ಕೊಬಂದಿದ್ದೆ, ಎರಡು ಮುದ್ದೆ ಉಣ್ಕ ಬಂದೆ ಕಣವ, ಇವನು ಬೇಡ ಇವನು ಬೇಡ ಅಂತದೆ. ಹ್ಞೂ ನಿಮ್ಮ ಅತ್ತೆ ಎಷ್ಟು ಹೇಳಿದ್ರು ಅಷ್ಟೇಯ. ಹ್ಞೂ ಕಣ್ಸ ಅಂತಕಯ್ಯ. ಹ್ಞೂ ನಮ್ಮ ಅತ್ತೆ ಎರಡು ಮುದ್ದೆ ಮಾಡಿಸ್ಕೊಂಡು ಉಣ್ಕೊಂಡ ನಿಮ್ಮ ಮನೆಗೆ ಬರೋದು. ಹ್ಞೂ ಹ್ಞೂ ಗುಂಡಾಕ್ದಂಗೆ ಇರ್ತದದು, ಹೊಟ್ಟೆ ಹಸಿಕ್ಕಿಲ್ಲ ಆ ಸಾಯಂಕಾಲದವರೆಗೂ. ಅದಕ್ಕೆಯ ಪಾಪ ಹಂಗಂದದೆ ಅಂತಕ. ಏ ಹಾಗೆ ಕಣ್ ಹೇಳು. ಹ್ಞೂ ಅಲ್ಲ ಒತ್ತಾರೆ ಉಂಡಿರ್ತದೆ, ಮಧ್ಯಾಹ್ನ ಉಣ್ವ ಅಂದ್ರುವ ಒಂದ್ಸೀನು ಉಣ್ಣಲ್ಲ. ಹ್ಮ್ ಏ ಗುಂಡ ಮಂಜ, ನೀವು ಬಂದ್ರಲ್ಲ ನಮ್ಮನೆಗೆ ಭಾನುವಾರ, ಗೊತ್ತಾಯ್ತಾ? ಯಾರು ಬರ್ದಿದ್ರು ನಾನ್ ಮಾತ್ರ ಬಂದ್ಬಿಡ್ತೀನಪ್ಪ. ಯಾವಾಗ ಬರ್ಲಿ ಹೇಳು, ಎಷ್ಟ್ ಗಂಟೆಗೆ ಬರ್ಲಿ? ಶನಿವಾರ ಬಂದ್ಬಿಡ್ತೀನಿ ಬಿಡು. <laughs> ಅಗೊಲ್ಸ ಅಂತ ಇವನ್ನ ನೀನ್ ಕರಿಯೋದೇ ಬೇಡ ಕಣವ. ಹ್ಮ್ ಮೂರತ್ತು ನಿಮ್ಮ ಮನೆಗೆ ಬಿದ್ದಿರ್ತಾನೆ. ಹ್ಮ್ ಇನ್ ನೀನ್ ಕರೆದ್ರೆ ಕೇಳ್ಬೇಕೆ? ಹ್ಮ್ ತಕ ಹ್ಮ್ ಬರ್ತೀವಿ ಕಣೆ ಎಲ್ಲಾರು. ಹ್ಮ್ ಅಳಿಯಂದ್ರೆ ಹೇಳ್ದೇನವ ಯಾವಾಗ ಬರ್ತಾರಂತೆ? ಹ್ಞೂ ಶನಿವಾರ ದಿವಸನೇ ಬರ್ರಿ ಅಂತ ಹೇಳ್ತೀನಿ, ಯಾವಾಗ ಬರ್ತಾರ ನೋಡುಮ. ಹಂಗಾರೆ ಶಾಂತಕ್ಕನ ಮನೇಲಿ ಭೀಮ್ನಮಾಸೆ ಜೋರು ಅನ್ನು. ಹ್ಞೂ ಕಣವ, ಏನೋ ಮಾಡ್ಬೇಕಲ್ಲ ಮಾಡೋದು. ಹ್ಞೂ ಅಮಾಸೆ ಮುಗಿತಾನೆ, ಇನ್ನ ನೆಕ್ಸ್ಟ್ ವರಮಹಾಲಕ್ಷ್ಮಿ ಹಬ್ಬ ಬರ್ತದೆ, ಇನ್ ಗೌರಿ ಗಣೇಶ, ಇನ್ನು ಹಬ್ಬಗಳು ಸ್ಟಾರ್ಟು ಒಂದೊಂದೇ ಒಂದೊಂದೇ. ಹ್ಞೂ ಕಣ್ ಶಾಂತಕ್ಕ. ಸರಿ ಕಣ್ ಲಕ್ಷ್ಮಕ್ಕಯ್ಯ, ಬಟ್ಟೆ ಎಲ್ಲ ಹೊಲ್ದಿದ್ದಾಯ್ತೇನು? ಹ್ಞೂ ಆದ, ಇನ್ನೊಂದು ಎರಡವೆ. ಹ್ಞೂ ಒಗ್ಬಿಟ್ಟು ಹೋಯ್ತೀನಿ. ಹ್ಞೂ ನಂದು ಆಯ್ತು ಕಣವ, ಇನ್ನೇನು. ಹ್ಞೂ ನಾನಿನ್ನು ಕಾಪಿನೂ ಮಡಗಿಲ್ಲ, ಹೋಗಿ ಕಾಪಿ ಕಾಯಿಸ್ಕೊಡ್ಬೇಕು. ಹ್ಞೂ ಹ್ಞೂ ಪಾಪ ಬಾಣಂತಿ ಮನೆ ಅಲ್ವೇ, ಕೆಲಸ ಇದ್ದೇ ಇರ್ತದೆ ತಕ ನಿನಗೆ ಅಲ್ವೇ? ಹ್ಞೂ ಕಣವ, ಹೆಂಗೋ ನೀನು ಎರಡು ಗಂಡೆತ್ತಿದ್ಯಾ, ನಿನಗೆ ಅವೆಲ್ಲ ತಪ್ತು ಬಿಡು. ಹ್ಞೂ ಬಾಣಂತನ ಮಾಡೋದು ಎಲ್ಲ ತಪ್ತು. ಹ್ಞೂ ನಾನು ನೋಡು ಎರಡು ಹೆಣ್ಮಕ್ಳೆಯ ಹ್ಞೂ ಎಲ್ಲ ಮಾಡೋದಕ್ಕೆ ನನಗೆ ನಡ ಬಿದ್ದೋಯ್ತದೆ. ಅಯ್ಯೋ ಯಾಕಂಗಂತಿ ಶಾಂತಕ್ಕ? ಇನ್ನೇ ಲಕ್ಷ್ಮಕ್ಕ, ಹೊಸಿ ಇದ್ದತೆ ಕೆಲಸ ಅನ್ಕೊಂಡಿದ್ಯಾ? ಇಲ್ಲಿಂದ ಹೋದ್ರೆ ಅಲ್ಲಿ ಒಳಗೆ ಕೆಲಸ, ಒಳಗಿಂದ ಬಂದ್ರೆ ಆಚೆ ಕೆಲಸ, ಇಷ್ಟು ಸಾಲದು ಅಂತ ನಮ್ಮ ಮನೆ ಅಪ್ಪ ಕೂಲಿಯವ್ರಿಗೆಲ್ಲ ಅಡುಗೆ ಮಾಡಿಸ್ಕೊಂಡು ಬೇರೆ ಹೋಯ್ತದೆ. ಹ್ಮ್ ಅಯ್ಯೋ, ಏನು ಮಾಡೋಕ್ಕಾಗಲ್ತು, ಕೂಲಿಯವ್ರನ್ನ ಬಿಟ್ಟರೆ ಸಿಗ್ತಾರೆ. ಅದಕ್ಕೆ ಪಾಪ ಗೌಡ್ರು ಹಂಗೆ ಮಾಡಿಸ್ಕೊಂಡು ಹೋಯ್ತಾರೆ. ಅಯ್ಯೋ, ಏನಾರು ಬೇಕಾದ್ರೆ ಕರಿ, ನಾನು ಸ್ವಲ್ಪ ಸಹಾಯ ಮಾಡಿಕೊಟ್ಟೇನು. ಇವಾಗೇನು ಕೆಲಸ ಇಲ್ವಲ್ಲ, ಮನೆಯಾಗೆ ಇರ್ತೀನಿ. ಏನಾರು ಇದ್ರೆ ಏಳು. ಹ್ಞೂ ಹ್ಞೂ ಸರಿ ಕಣವ, ಏನಾದ್ರು ಇದ್ರೆ ಹೇಳ್ತೀನಿ ಬಿಡು. ಭಾನುವಾರ ಒಸಿ ಬೇಗ ಬಾರವ. ಹ್ಞೂ ಬೀಗ್ರೆಲ್ಲ ಬರ್ತಾರೆ, ಅಡುಗೆ ಎಲ್ಲ ಮಾಡ್ಬೇಕಲ್ಲ. ಹ್ಞೂ ಸಿ ಬೇಗ ಬಾ. ಹ್ಞೂ ನಾನು ವಾರ್ಗಿತಿಗೂ ಹೇಳ್ಬೇಕು, ಅವಳಿಗೂ ಹೇಳಿಲ್ಲ, ಅವಳಿಗೂ ಫೋನ್ ಮಾಡಿ ಕರಿತೀನಿ. ಓ, ನಿಮ್ಮ ಇದನ್ನು ಕರೆದಿಯೇ? ಹ್ಞೂ ಕಣವ, ಹ್ಞೂ ಬೀಗ್ರನ್ನೆಲ್ಲ ಕರಿತಿದ್ದೀನಿ ಅಂದಮೇಲೆ ಅವ್ರನ್ನೂ ಕರಿಬೇಕಲ್ವೇ? ಹ್ಮ್, ಇಲ್ಲಾಂದ್ರೆ ಏನಾರು ಅನ್ಕೋತಾಳೆ. ನಾನು ವಾರಗಿತ್ತಿ ಮೊದಲೇ ಬಾಯಿ ಸರಿ ಇಲ್ಲ. ಹ್ಞೂ ಎದ್ದಾಗ ಮತ್ತೆ ಬಿದ್ದೋಗ್ಲಿ ಅಂತ ಕರಿತೀನಿ. ಬಂದ್ರೆ ಬರಲಿ, ಬಿಟ್ರೆ ಬಿಡ್ಲಿ. ಹ್ಞೂ ಅದು ಸರಿ ಕಣ್ಬಿಡು. ಹ್ಞೂ ಕರಿ, ನಿಮ್ಮ ಮೇಲೆ ಯಾಕೆ ತಪ್ಪೊಡಿಸ್ಕತ್ತೀಯ? ಸರಿ ಕಣ್ ಲಕ್ಷ್ಮಕ್ಕ. ಹ್ಞೂ ಒತ್ತಾಯ್ತದೆ, ನಾನು ಕಾಪಿ ಮಾಡಬೇಕು. ಹ್ಞೂ ನೋಡಿದ್ರಲ್ಲ ವೀಕ್ಷಕರೇ, ಹ್ಞೂ ಬಾಣಂತಿ ಮನೆ ಅಂದ್ರೆ ಏಟ್ ಕೆಲಸ ಇರ್ತದೆ ಅಂತ. ಹ್ಞೂ ನೀವೆಲ್ಲ ಭೀಮ್ನಮಸೆ ಮಾಡಿದ್ರಾ? ಹ್ಞೂ ನಾವಿನ್ನೂ ಮಾಡಿಲ್ಲ. ಹ್ಞೂ ನಾವು ಮಾಡಬೇಕು ಇವಾಗ. ಹ್ಞೂ ಸರಿ ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿರಿ. ಹಂಗೆಯಾ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಕಣ್ ವೀಕ್ಷಕರೇ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ವಿಡಿಯೋಸ್ನ ನೋಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀವಿ. ಧನ್ಯವಾದಗಳು ಕಣ್ ವೀಕ್ಷಕರೇ.